ವೇದಿಕೆ ಮೇಲೆ ಬರಬೇಕು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮಗೆ. ಹಾಗೆ ಪ್ರಸಾದ್ ಸರ್, ರಾಜ್ ಶಂಕರ್ ಅವರ ಪುತ್ರ, ವೇದಿಕೆ ಮೇಲೆ ಬರಬೇಕು. ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಾಗೆ ಸಾಹಿತಿಯಾದವರು ನಮ್ಮ ಸಾಂಗ್ಗಳಿಗೆ ಏನು ಲಿರಿಕ್ಸ್ ನೋಡೋಣ ಸರ್, ನೀವು ವೇದಿಕೆ ಮೇಲೆ ಬಂದ್ಮೇಲೆ ಅದೆಷ್ಟು ಆನಂದದಿಂದ ಚಪ್ಪಾಳೆ ತರ್ತಾರೆ ಅಂತ. ಬರ್ಲಿ ಜೋರದ
ಏ, ವಿಡಿಯೋ ಮಾಡಬೇಡಿ, ಹಾಕಕ್ಕಾಗಲ್ಲ ಆಮೇಲೆ. ಆಮೇಲೆ ನೀವು ಪೇ ಪೇ ಮಾಡಿಸಿ.
ಬರ್ಲಿ ಜೋರಾದ ಚಪ್ಪಾಳೆ. ಇವತ್ತು ನಾವೆಲ್ಲರೂ ಸೇರಿರುವಂತದ್ದು ಈ ಆಡಿಯೋ ರಿಲೀಸ್ಗಾಗಿ. ಇದು ಈ ಚಿತ್ರತಂಡಕ್ಕೆ ಒಂದು ಸುಗ್ಗಿ ಹಬ್ಬ ಅಂತ ಹೇಳ್ಬೋದು. All the best entire cinema ತಂಡಕ್ಕೆ. ಎಸ್, ಈ ಹಾಡುಗಳು ಡಿ ಯೋಗರಾಜ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಕೇವಲ ಡಿ ಯೋಗರಾಜ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಹೇಳಿರುವ ಹಾಗೆ ನಮ್ಮ ನಿರ್ದೇಶಕರು ತಮ್ಮದೇ ಆದಂತಹ ಚಾನೆಲ್ ಅನ್ನ ಓಪನ್ ಮಾಡಿ ಈ ಹಾಡುಗಳನ್ನ ಅದರಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಇದು ಕೂಡ ಒಂದು ದೊಡ್ಡ ಚಾನೆಲ್ ಆಗಿ ಸಿನಿಮಾ ರಂಗದ ಅತಿ ಹೆಚ್ಚು ಅಂತ ಹೇಳಿದ್ರೆ ಆ, ಇಬ್ರು ಹೀರೋ ಇದ್ದಾರೆ. ಸೊ ಇಲ್ಲಿ ಮೇನ್ ಪಾರ್ಟ್ ಹೀರೋಯಿನ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಹೇಳಿ, ನಿಮ್ಮ ಪಾತ್ರ ಹೇಗಿರುತ್ತೆ, ಸಿನಿಮಾದ ಬಗ್ಗೆ, ಕತೆ, ಚಿತ್ರಕತೆ.
ಕತೆ ತುಂಬಾ ಡಿಫ್ರೆಂಟ್ ಆಗಿದೆ ಹೇಳಬೇಕಂದ್ರೆ. ಓಕೆ, ಫೈನ್. ನನ್ನ ಹೆಸರು Jeevitha Prabhakar. Actually this is my first movie. ನನ್ನ ಬಿಗಿನಿಂಗಲ್ಲಿ ಇಂಥ ಕೆ ಇಂಥ ಕ್ಯಾರೆಕ್ಟರ್ ಇರೋ ಮೂವಿ ಸಿಕ್ಕಿದ್ದಕ್ಕೆ really blessed. Thank you so much Yogaraj sir, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ನನ್ನ ಕ್ಯಾರೆಕ್ಟರ್ ಬಂದು ಆ, ಈ ಕ್ಯಾರೆ ಸಿನಿಮಾದಲ್ಲಿರೋ ಕ್ಯಾರೆಕ್ಟ್ರಿಗೂ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟ್ರು ತುಂಬಾ ಲೈಕ್ ಸಿಮಿಲರ್ ಆಗಿದೆ. ಸೊ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಕ್ಯಾರೆಕ್ಟರ್. ಯಾ.
ಅಂದ್ರೆ ಇಬ್ರು ಹೀರೋನಾ?
ಇಬ್ಬರು ಹೀರೋ.
ಅಲ್ಲ, ಸಿಮಿಲರ್ ಇದೆ ಅಂದ್ರಲ್ಲ.
Other than hero, like my personal character ಒಂದು ಅನ್ನೋದು ಸಿಮಿಲರ್ ಆಗಿದೆ ತುಂಬ. ನನಗೆ ತುಂಬ ಇಷ್ಟ ಆಯಿತು, ತುಂಬ ರಿಲೇಟ್ ಮಾಡ್ಕೊಳ್ಳೋಕ್ಕಾಯಿತು ರಿಯಲ್ ಲೈಫ್ಗೂ ಇದಕ್ಕೂ. ಸೊ ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ ಮೂವಿ. ತುಂಬ ಜನ ರಿಲೇಟ್ ಮಾಡ್ಕೋತಾರೆ ಮೂವಿಗೆ. Most emotional thriller, like everything is in the same movie. Thank you.
Thank you. ಹಾಗೆ ಚಿತ್ರದ ನಾಯಕ ಶರಣ್ ಅವರು ಇದ್ರ ಬಗ್ಗೆ ಮಾತಾಡಬೇಕು. ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಪಾತ್ರ ಪರಿಚಯ, ಹಾಗೆ ಸಿನಿಮಾ ಚಿತ್ರಕಥೆ, ಕತೆ.
ಯಾ, ನಮಸ್ಕಾರ ಎಲ್ಲರಿಗೂ. ಆ, ನಮ್ಮ ಮಂಗಳೂರಿಂದ ಆ್ಯಕ್ಚುಲಿ ಶರಣ್ ರಾಜ್ ಕಾಸರಗೋಡಿಂದ ಹೆಸರು ನಂದು. ಆ, ಇದಕ್ಕೆ ಮುಂಚೆ ಮೂವೀಸ್ ಮಾಡಿದೆ, ಬಟ್ ಅದರಲ್ಲೆಲ್ಲ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರು. ಸೊ ಇವಾಗ ಈ ಮೂವಿಲಿ ಕೂಡ ವಿಲನ್ ಆಗಿ ಬಂದದ್ದು, ಬಟ್ ಇವಾಗ ಹೀರೋ ಆಗಿ ಹೋಗ್ತಾ ಇದ್ದೆ ನಾನು. ಸೊ ಅದಕ್ಕೆಲ್ಲ ರೀಸನ್ ನಮ್ಮ ಯೋಗರಾಜ್ ಸರ್. ಏನೋ ಅವ್ರು ನನ್ನಲ್ಲೇನೋ ಕಂಡಿಡಿರ್ಬೋದು. Like, so I think he's the best person to talk more about me. That's.
All about me.
And ಕೇಳ್ಪಟ್ಟೆ ನಾನು, ಸಿನಿಮಾದಲ್ಲಿ ಹೀರೋ ಮಾತ್ರವಲ್ಲದೆ ಮೇನ್ ಅಂದ್ರೆ ವಿಲನ್ ಆಗಿ ಕೂಡ ಶೇಡ್ ಇದೆ ನಿಮ್ದು ಅಂತೇಳಿ.
ಹೌದು
ಸೊ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದ್ದೀರಾ ಸಿನಿಮಾದಲ್ಲಿ.
ಹೌದು.
ಹೇಗೆ ಅನ್ನಿಸ್ತು? ಯಾಕಂದ್ರೆ ಹೀರೋ ಮೇಂಟೆನೆನ್ಸ್ ಒಂಥರ ಇರುತ್ತೆ ಅಥವಾ ವಿಲನ್ಗೆ ಒಂಥರ ಇರುತ್ತೆ. ಎರಡು ಪಾರ್ಟ್ ಆಗಿ ನಿಮ್ಮನ್ನ ಬಳಸ್ಕೋತಾರೆ ಸಿನಿಮಾಗೆ.
ಮೇಂಟೆನೆನ್ಸ್ ಏನಿಲ್ಲ, ಜಸ್ಟ್ ಗಡ್ಡೆ ತೆಗೆದ್ಬಿಟ್ಟೆ ಅಷ್ಟೇ.
<laughs> ಸಿಂಪಲ್ ಅಲ್ಲ, ಮುಗೀತು.
ಆ, ಅಷ್ಟೇ.
ಓಕೆ ಓಕೆ
ಆ್ಯಕ್ಚುಲಿ ರಫ್ ಲುಕ್ ಇತ್ತು, ಬಟ್ ಒಂದು ಚಾಕ್ಲೇಟ್ ಲುಕ್ ಇತ್ತು ಅಂತ ಇವರೇ ಹೇಳಿದ್ದು.
ಹ್ಮ್ ಹ್ಮ್
ನನಗೆ ಅದು ಗೊತ್ತಿರಲಿಲ್ಲ. ಬಟ್ ಫೈನಲಿ ಔಟ್ಪುಟ್ ಇವರೇ ಎಲ್ಲ ಸೆಟ್ ಮಾಡಿದ್ದು, ಹೇರ್ ಸೆಟಪ್ ಅದೆಲ್ಲ ಇವರೇ ಖುದ್ದಾಗಿ ಮಾಡಿದ್ದು ಆ್ಯಕ್ಚುಲಿ.
ಓಕೆ, ಅಂದ್ರೆ ನಿಮ್ಮಲ್ಲಿರುವ ಒಬ್ಬ ಚಾಕ್ಲೇಟ್ ಬಾಯ್ ಅನ್ನ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ ಅಂತ ಆಯ್ತು.
ಹೌದು ಹೌದು ಹೌದು.
Okay, <laughs> yes.
Thank you, thank you.
ಹಾಗೆ ಆರ್ಯನ್ ಅವರು, ಹಾಗೆ ಆ, ನಮ್ಮ ಚಿತ್ರದ ಪ್ರೊಡ್ಯೂಸರ್ ಮಹೇಂದ್ರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಬರ್ಲಿ ಜೋರಾದ ಚಪ್ಪಾಳೆ, ಯಾಕಂದ್ರೆ ನಿರ್ಮಾಪಕ ಅನ್ನದಾತ. ದಯವಿಟ್ಟು ವೇದಿಕೆ ಮೇಲೆ ಕುತ್ಕೋಬೇಕು ಸರ್. ಚಿತ್ರದ ಏನು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಅಥವಾ ಚಿತ್ರಕಥೆ ಬಗ್ಗೆ, ನಿಮ್ಮ ಹೀರೋಯಿನ್ ಬಗ್ಗೆ ಅಥವಾ ನಿಮ್ಮ ದಿಶ್ ದುಶ್ಮನ್ ಇನ್ನೊಬ್ಬ ಹೀರೋ ಬಗ್ಗೆ <laughs> ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆರ್ಯನ್. ಆ, ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಸ್ಪೆಷಲಿ ಮಾಧ್ಯಮ ಮಿತ್ರ ಅನ್ನೋದಕ್ಕಿಂತ ಮಾಧ್ಯಮ ಕುಟುಂಬದವರು ಅಂತ ಹೇಳ್ತೀನಿ. ಯಾಕಂದರೆ ನಾನು ಕೂಡ ಮಾಧ್ಯಮದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಕಳೆದ ಎರಡೂವರೆ ವರ್ಷಗಳಿಂದ. ಸೊ ಇಷ್ಟು ದಿನ ನಾನು ಹಿಂದ್ಗಡೆ ನಿಂತ್ಕೊಂಡು ರಿಪೋರ್ಟರ್ ಆಗ್ತಿದ್ದೆ, ಇಲ್ಲಿ ಬರೋ ಹೀರೋಗಳನ್ನ ಚಿಟ್ಚಾಟ್ ಮಾಡ್ತಿದ್ದೆ. ಸೊ ಇದು ಮೀಡಿಯಾಗೆ ಬಂದಮೇಲೆ ಇದು ನಾನು ಫಸ್ಟ್ ಸಿನಿಮಾ ಹೀರೋ ಆಗಿ ಮಾಡ್ತಾ ಇರೋದು. ತುಂಬ ಖುಷಿ ಇದೆ. ಆ, ನಮ್ಮನೆ ಫಂಕ್ಷನ್ಗೆ ನಮ್ಮವ್ರನ್ನೇ ಕರೆದ ಖುಷಿ ಇದೆ ನನಗೆ. ಆ, ಹಾಗೆ ನಿಮ್ಮ ಸಪೋರ್ಟ್ ಕೂಡ ಇರಲಿ. ಇನ್ನು ಲೂಡೋ ಸಿನಿಮಾ ಬಗ್ಗೆ ಹೇಳೋದಾದರೆ, ಇದೊಂದು ಡಿಫ್ರೆಂಟ್ ಜಾನರ್ ಸಿನಿಮಾ. ನಮ್ಮ ಯೋಗರಾಜ್ ಸರ್ ಅವರ ಸ್ಟೋರಿನೇ ಆ ಥರ ಇದೆ, ಡಿಫ್ರೆಂಟ್ ಆಗಿದೆ. ಆ್ಯಕ್ಚುಲಿ ಈ ಸಿನಿಮಾ ಸಿಗೋಕೆ ನನಗೆ ಮೀಡಿಯಾನೇ ಕಾರಣ. ಅದು ನಮ್ಮ ಅಶ್ವವೇಗ ನ್ಯೂಸ್ ಚಾನಲಲ್ಲಿ ನಾನು ರಿಪೋರ್ಟರಾಗಿ ಕೆಲಸ ಮಾಡ್ತಾ ಇದ್ದೆ. ಸರ್ ಒಂದು ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದರು. ಸೊ ಅದಕ್ಕೆ ನಾನು ಸಿನಿಮಾ ರಿಪೋರ್ಟರಾಗಿ ಇಲ್ಲೇ ಬಂದಿದ್ದೆ. ಆ ಸಿನಿಮಾ ಮುಗಿದ ಮೇಲೆ ಸರ್ ಮಾತಾಡ್ಸಿದ್ವಿ. ಹಂಗೆ ನೆಕ್ಸ್ಟ್ ಸಿನಿಮಾಗೆ ಅವರು ಸೆಲೆಕ್ಷನ್ ಮಾಡಿಕೊಂಡ್ರು. Thank you so much sir, ನನ್ನ ನಂಬಿ ನನಗೊಂದು ಅವಕಾಶ ಕೊಟ್ಟಿದ್ರು. ಹಾಗೆ ಮಹೇಂದ್ರನ್ ಸರ್ ಕೂಡ ನನ್ನ ಸೆಲೆಕ್ಟ್ ಮಾಡಿರೋದಕ್ಕೆ ನಿಮಗೂ thanks sir. ಇನ್ನು ನನ್ನ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ, ನಾನು ಈ ಸಿನಿಮಾದಲ್ಲಿ ಒಂದು ನಿರ್ದೇಶಕನ ಪಾತ್ರ ಮಾಡಿದ್ದೇನೆ. ಆ, ನಿರ್ದೇಶಕನ ಪಾತ್ರ ನನಗೆ ತುಂಬ ಹತ್ತಿರ ಅಂತ ಅನಿಸ್ತು. ಏನಕ್ಕೆ ಅಂದರೆ ನಾನು ಬರೀ ಆರ್ಟಿಸ್ಟ್ ಆಗಿ ಅಲ್ಲ, ನಾನು ಕಳೆದ ಹತ್ತು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿನಲ್ಲಿ ಇದ್ದೀನಿ. ಆ, ಒಂದು ಹನ್ನೆರಡು ಸಪೋರ್ಟಿಂಗ್ ರೋಲ್ ಮಾಡಿದ್ದೇನೆ ಹನ್ನೆರಡು ಸಿನಿಮಾಗಳಲ್ಲಿ. ಹಾಗೆ ಒಂದು ಸೀರಿಯಲು, ಹಾಗೆ ಹೀರೋ ಆಗಿ ನಂದು ಎರಡು ಸಿನಿಮಾ ರಿಲೀಸ್ ಆಯಿತು. ಇದು ಮೂರನೇ ಸಿನಿಮಾ, ಇನ್ನೆರಡು ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ನಾನು ಬರವಣಿಗೆ ನನ್ನ ಹಾಬಿ ಅದು. ನಾನು ರೈಟಿಂಗ್ ಸ್ಟೋರಿ ಎಲ್ಲ ಬರಿತಾ ಇದ್ದೆ. ಸೊ ಇದರಲ್ಲಿ ನಾನು ನಿರ್ದೇಶಕನಾಗಿರೋದ್ರಿಂದ ನಾನು ಕೂಡ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋದು ಇದೆಲ್ಲ ನನ್ನ ಡೈಲಿ ರುಟೀನ್. ಸೊ ನನಗೆ ನಿರ್ದೇಶಕನ ಪಾತ್ರ ಮಾಡೋದು ತುಂಬ ಟಫ್ ಅಂತ ಅನಿಸ್ಲಿಲ್ಲ. ಯಾಕಂದರೆ ನಾನು ಫೇಸ್ ಮಾಡಿರುವಂಥ ಕೆಲವು ಅವಮಾನಗಳಾಗಿರ್ಬೋದು ಅಥವಾ ತುಂಬ ನ ಘಟನೆಗಳು ನಡೆದಿರುತ್ತೆ. ಸೊ ಅದೆಲ್ಲ ನನಗೆ ತುಂಬ ಫೆಮಿಲಿಯರ್ ಅಂತ ಅನ್ಸುತ್ತೆ, ನನಗೇನು ಹೊಸದಂತ ಅನಿಸಿಲ್ಲ. ಸೊ ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗೋಕ್ಕೆ ತುಂಬ ಹೆಲ್ಪ್ ಆಯಿತು. ಇನ್ನು ಕೋ ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಜೀವಿತ ಆಗಲಿ, ಶರಣ್ ಆಗಲಿ ಅಥವಾ ಸುವರ್ಣ ಸರ್, ನಮ್ಮ ಸುವರ್ಣ ವಿಲನ್ ಕ್ಯಾರೆಕ್ಟರ್ ಮಾಡಿದವ್ರಿಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಹಾಗೆ ಇವಾಗ ನೀವು ಸಾಂಗ್ ನೋಡಿದ್ರೆ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸಾಂಗ್ ನಮ್ಮ music director Raj Bhaskar sir, sir ಕಳೆದೋದೆ sir, ಏನು ಸಾಂಗ್ ಕೊಟ್ಟಿದ್ರು ನನಗೆ, thank you so much sir, thank you so much. ಹಾಗೆ ಸುಶೀಲಾ ಮೇಡಮ್ ಆಗಿರ್ಬೋದು, ಕೋ ಡೈರೆಕ್ಟರ್ ಕೃತಿಕಾ ಆಗಿರ್ಬೋದು, ನಿಮಗೂ ತುಂಬ thanks. ಯಾಕಂದರೆ ನಿಮ್ಮ ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು, ಮೇಕಪ್ ಅಂದರೆ ನಾವು ಇಷ್ಟು ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀವಿ. ಹಾಗೆ ಕೃತಿಕಾ ಮ್ಯಾಮ್ ಒಂದೊಂದು ಸೀನಲ್ಲಿ ಬಂದು ಡೈಲಾಗ್ ಹೇಳ್ಕೊಡ್ತಾ ಇದ್ವಿ, ಚೆನ್ನಾಗಿ ಹೇಳ್ಕೊಡ್ತಿದ್ರಿ, thank you so much ನಿಮಗೂ ಕೂಡ. ಇನ್ಯಾರನ್ನೂ ಬಿಟ್ಟಿದ್ದೀನಪ್ಪ, ಮರ್ತೋಗ್ಬಿಟ್ಟೆ.
ನಾನು ಅನ್ಸುತ್ತೆ.
ಹಾಂ ಹಾಂ ನಮ್ಮ ಪೊಲೀಸ್ ಅಪ್ಪ ಪೊಲೀಸರು ಏನು ಸರ್, ಪೊಲೀಸರನ್ನು ಮರೆಯೋಕ್ಕಾಗಲ್ಲ. ನೀವು ಸಿನಿಮಾ ನೋಡಿದ್ರೆ ನೀವು ಆ, ಇವ್ರು ನೋಡಿ ಎಷ್ಟು ಸ್ಮೈಲಿಂಗ್ ಫೇಸ್ ಇದೆಯಲ್ಲ, ಅದರಲ್ಲಿ ಈ ಥರ ಇರಲ್ಲ ಅವರು, ಫುಲ್ ಖಡಕ್ ರೋಲ್ ಮಾಡಿದ್ದಾರೆ. ಅದಲ್ಲದೆ ಇನ್ನೂ ನನ್ನ ಒಂದಷ್ಟು ಫ್ರೆಂಡ್ಸ್ಗಳಿದ್ದಾರೆ ಇಲ್ಲಿ, ಜಗನ್ ಆಗಿರ್ಬೋದು, ಚನ್ನು, ಅಕ್ಷಯ್, ಇವರೆಲ್ಲ ಸಪೋರ್ಟಿಂಗ್ ರೋಲ್ ಮಾಡಿದ್ದಾರೆ. ಸೊ ಎಲ್ರಿಗೂ thanks, ನೀವು ಎಲ್ಲ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ನನ್ನ ನೆಕ್ಸ್ಟ್ ಸಿನಿಮಾದ ಡೈರೆಕ್ಟರ್ ಕೂಡ ಹರಿಪ್ರಾಣ ಸರ್ ಬಂದಿದ್ದಾರೆ, ನಿಮಗೂ thanks sir, thank you for coming. ಓಕೆನಾ, ಸಾಕು, thank you.
ಆಯ್ತಾ? O nice. ಅಂದ್ರೆ ನೀವು ಮಾಧ್ಯಮದಲ್ಲಿದ್ದವರು ಹೀರೋ ಆಗಿರೋದು ಅಲ್ವಾ ಮೋಕ್ಷೇಂದ್ರ ಸರ್?
ಹೌದು, ಅಲ್ಲ ಹೀರೋ ಆಗಿದ್ದೆ, ಮಾಧ್ಯಮಕ್ಕೆ ಬಂದೆ ಆಮೇಲೆ.
ಹೌದಾ? ನೋಡಿ ಸರ್, ನೀವು ಟ್ರೈ ಮಾಡ್ಬೋದು.
ಮೋಕ್ಷ ಅಣ್ಣ, ಮನು ಅಣ್ಣ, ತುಂಬ thanks, ನೀವು ಬಂದಿದ್ದು ಖುಷಿ ಆಯಿತು. ನನ್ನ ಎರಡನೇ ಸಿನಿಮಾ, ಎರಡು ಸಿನಿಮಾಗೂ ನೀವು ಬಂದು ಸಪೋರ್ಟ್ ಮಾಡಿದ್ದೆ, thank you sir. ಹಾಗೆ ನಾನು ಎಲ್ಲ ಮಾಧ್ಯಮ ಮಿತ್ರರಿಗೆಲ್ಲ ನಂಗೆ ಗೊತ್ತಿರೋರು ಇದ್ದಾರೆ, thank you so much come ಬಂದಿರೋದಕ್ಕೆ ತುಂಬ ಖುಷಿ ಆಯಿತು.
Thank you, thank you, so sweet. ಚೆನ್ನಾಗಿ ಮಾತಾಡಿದ್ರಿ.
ಹಾಂ, thank you so much.
ಆಮೇಲೆ ಬಾಯ್ ಮಾಡಿ ಸರ್. ನೋಡಿ, ಅವ್ರು ಇಲ್ಲೇ ಕೂತ್ಕೊಂಡು ಹಾಯ್ ಅಂತ. Yes, thank
Myself Krithika, Krithika Yogaraj. So ನನಗೆ ದೊಡ್ಡ ಇನ್ಸ್ಪಿರೇಷನೇ ನಮ್ಮಪ್ಪ. ಅವರಿಂದನೇ ನೋಡಿ ನಾನು ಪ್ರತಿಯೊಂದು ವಿಷಯನೂ ಕಲ್ತಿದ್ದು. ನನ್ನೊಳಗಡೆ ಏನು ಟ್ಯಾಲೆಂಟ್ ಇದೆ ಅಂತ ನನಗೆ ರಿಯಲೈಸ್ ಮಾಡಿಸಿದ್ದು ನಮ್ಮಪ್ಪನೇ. So biggest thanks to my dad for giving this opportunity to work in this movie. And secondly, I would thank the media people for keep supporting us, and please keep supporting us like this. And uh, the whole team, uh, the united team, <laughs> I would like to thank everyone for uh, cooperating for the entire movie in a good way. So ನನಗೆ ಬಂದು <laughs> ಗೋಲ್ ಏನು ಅಂದರೆ ಕೋ ಡೈ ಸಾರಿ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿ. So this is my first movie and this is my first opportunity given by my dad.
okay, thank you.
Thanks.
Actually ಖುಷಿ ಆಗುತ್ತೆ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಭಾಸ್ಕರ್ ಅಂತ. ಆ, ಈ- ಈ- ಈ ಫಿಲಿಮಲ್ಲಿ ಫೈವ್ ಸಾಂಗ್ಸ್ ಇದೆ. ಫೈವ್ ಸಾಂಗ್ಸ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಬೇಕು ಅನ್ನೋ ಹೇಳಿದರು. ಒಂದೊಂದು ಸಾಂಗು ಒಂದೊಂದು ಸ್ಟೈಲಲ್ಲಿದೆ. ಅದೊಂದು ಐಟಮ್ ಸಾಂಗ್ ಅದು, ಅದು ತುಂಬ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ಒಂದು ಇದು ಮೆಲಡಿ ಸಾಂಗ್, ಎರಡು ಸಾಂಗ್ ಕೇಳಿದ್ದೀರಾ, ಅದು ಚೆನ್ನಾಗಿ ಬಂದಿದ್ದು. ತುಂಬ thanks. ಈ ಸಾಂಗಲ್ಲಿ ಡಿಫ್ರೆಂಟ್ ವಾಯ್ಸ್, ಒಂದು ಒಂದು ವಾಯ್ಸ್ ಈ ಥರ ಬೇಕು, ಈ ಥರ ಬೇಕು. ನಮ್ಮ ಡೈರೆಕ್ಟರ್ ಕೇಳಿ ಕೇಳಿ ಮ, ಮಾಡಿದ್ದೀನಿ ನಾನು. ಇದು ತುಂಬ ಖುಷಿ ಆಯಿತು ನೋಡೋಕ್ಕೆ. Thanks.
Thank you sir. ಮಾತು ಸರ್.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮಹೇಂದ್ರನ್. ಇದು ನಂದು ಎರಡನೇ ಮೂವಿ. ಆ್ಯಕ್ಚುಲಿ ನನ್ನ ಮೈ ಹುಷಾರಿಲ್ಲ, ಬಟ್ ಇದ್ದರೂ ಬಂದಿದ್ದೀನಿ. ಅದೇ, ಬೇರೆ ಏನು ಮಾತಾಡೋಕ್ಕಿಲ್ಲ. Thank you.
ಮಾತಾಡಿ ಸರ್, ಕಾರ್ಯಕ್ರಮ, ನಿಮ್ಮ ಚಿತ್ರದ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ. ಹಾಗೆ ಈ ಚಿತ್ರ ನಾನು ಕೇಳ್ಪಟ್ಟೆ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತೇಳಿ ಕೇಳ್ಪಟ್ಟಿದ್ದೀನಿ. ಕನ್ನಡ, ತೆಲುಗು, ಹಿಂದಿ, ತೆಲ್ ಆ, ಕನ್ನಡ, ತಮಿಳು, ತೆಲುಗು, ಹಿಂದಿ ನಾಲ್ಕು ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ ಅಲ್ವಾ? ಮಾತಾಡಿ ಸರ್ ಚಿತ್ರದ ಬಗ್ಗೆ.
ಫಸ್ಟ್ ಹೇಳ್ಬೇಕಾದ್ರೆ ವಿಷಯನ ಲಾಸ್ಟಿಗೆ ಹೇಳ್ತಾ ಇದ್ದೀರಾ. ಓಕೆ,
ಇಲ್ಲ ಇಲ್ಲ, ಇದನ್ನ ನಿಮ್ಮ ಬಾಯಲ್ಲಿ ಕೇಳಬೇಕು ಅಂತಾನೆ ಇಷ್ಟೊತ್ತು ಕಾದಿಟ್ಕೊಂಡೆ. ನಿಮ್ಮ ಮಾತಾಡ್ಬೇಕಾದ್ರೆ ಇದನ್ನ ರಿವೀಲ್ ಮಾಡೋಣ ಅಂತ ಅನ್ಕೊಂಡು ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವದ ನಮಸ್ಕಾರಗಳು. ಕಾರಣ ಏನಂದರೆ, ನನ್ನ ಎಲ್ಲ ಫಂಕ್ಷನು ಅವ್ರ ಫಂಕ್ಷನ್ ಥರ ಎಲ್ಲ ಥರನೂ ನನಗೆ ನನಗೆ ಗೊತ್ತಿಲ್ಲ ಅಂದರೂ ಸರ್ ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಪ್ರತಿಯೊಬ್ಬರು ಹೇಳ್ಕೊಟ್ಟು ನನಗೆ ಫಂಕ್ಷನ್ ನಡೆಸ್ತಾ ಇದ್ದಾರೆ. ಮೊದಲನೇ thanks ಅವ್ರಿಗೆ. ಎರಡನೇದಾಗಿ ನನ್ನ ಪ್ರೊಡ್ಯೂಸರ್ ಮಹೇಂದ್ರನ್ ಸರ್ ಅವ್ರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಕೊಟ್ಟಿರೋ ಕೋಟ್ಲೆಲ್ಲ ತಡ್ಕೊಂಡು ಇಲ್ಲಿ ತನಕ ಬಂದು ಇನ್ನೂ ಧೈರ್ಯವಾಗಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ. ಇಲ್ಲಿ ನೋಡೋಣ. ಮೂರನೇದಾಗಿ ಆ, ವೆಂಕಟೇಶ್ ಸರ್. ಸೊ ವೆಂಕಟೇಶ್ ಸರ್ ಅಂತ ನಾನು ಅಲ್ಲಿ ಸ್ಟಾರ್ಟಿಂಗ್ ಹೇಳಿದೆ. ಇಲ್ಲಿ ಬಂದಿರೋ ಸ್ಟೇಜಲ್ಲಿ ನಿಂತಿರೋ ಕಲಾವಿದರುಗಳಿಗೆ ಅಷ್ಟೇ ನಮಗೆ ಗೊತ್ತಿರುತ್ತೆ. ಸ್ಕ್ರೀನಿಂದ ತುಂಬ ಕಷ್ಟಗಳಿರುತ್ತೆ. Financier, investor, producer, director, music director. ನನ್ನ ಕನಸು ಯಾವಾಗಲೂ ಯಾವ ನನ್ನ ಕಾನ್ಸಂಟ್ರೇಷನ್ ಯಾವಾಗಲೂ ಇವ್ರ ಮೇಲೆ ಮಾತ್ರ ಇರುತ್ತೆ. ಇವರೆಲ್ಲ ಇದ್ದರೆ ಮಾತ್ರ ನಾನು ಮಧ್ಯೆ ಕೂರೋಕ್ಕಾಗೋದು. ನನ್ನನ್ನು ಸೃಷ್ಟಿ ಮಾಡಿರೋರು ನನ್ನ ಪಕ್ಕ ಕೂತಿದ್ದಾರೆ, ನಾನು ಮಧ್ಯೆ ಕೂತಿದ್ದೀನಿ. ಸೊ ಅದಕ್ಕೆ ಕಾರಣ ಇವರೆಲ್ಲರೂ ಕೂಡ. ಮೊದಲು ಅವ್ರಿಗೆ ಒಂದು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನನಗೋಸ್ಕರ ಅವ್ರಿಗೊಂದು ಚಪ್ಪಾಳೆ ಕೊಡೋ ಥರ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಕಷ್ಟಕಾಲದಲ್ಲಿ ಕೈ ಹಿಡಿದು ಇಲ್ಲಿ ತನಕ ನನ್ನನ್ನು ನಡ್ಸ್ಕೊಂಡ್ಬಂದಿರೋರು ಮೇಯ್ನಾಗಿ ಒಂದು ಇಬ್ಬರು, ಒಂದು ಮಹೇಂದ್ರನ್ ಸರ್, ಇನ್ನೊಂದು ವೆಂಕಟೇಶ್ ಸರ್. ಅವ್ರ ಬಗ್ಗೆ ನನಗೆ ಗೊತ್ತಿರುತ್ತೆ. ಈ ಸ್ಟೇಜ್ ಸೃಷ್ಟಿಯಾಗೋ ಕಾರಣ ಅವರು ಕೂಡ. ನನ್ನ ಇತ್ಯಾದಿ ಸಿನಿಮಾ ಪ್ರಮೋಷನಲ್ಲಿ ರಿಲೀಸ್ ಬಿಫೋರ್ ನಾನು ಇದೇ ಸ್ಟೇಜಲ್ಲಿ ನಾನು ಲಾಸ್ಟ್ ಪ್ರೆಸ್ ಮೀಟ್ ಕೊಟ್ಟಾಗ ಆರ್ಯನ್ ಅವರು ನನಗೆ ಪರಿಚಯ ಆಗ್ತಾರೆ. ಸರ್ ಒಂದು ಇಂಟರ್ವ್ಯೂ ಕೊಡಿ ಅಂತ. ನಾನು ಅವ್ರನ್ನ ನೋಡಿದ ತಕ್ಷಣ ಒಂದು ಮಾತು ಹೇಳಿದೆ, ಅಪ್ಪ ನೀನು ಓಕೆ ಮೀಡಿಯಾದಲ್ಲಿ ಇರೋದು ಖುಷಿ, ಬಟ್ ನೀನು ಹೀರೋ ಪೀಸ್ ಸ್ವಾಮಿ, ನೀನು ಅದು ಟ್ರೈ ಮಾಡ್ಬೋದಲ್ಲ ಅಂದೆ. ಯಾ ನಾನು ಟ್ರೈ ಮಾಡ್ತಾಯಿದ್ದೀನಿ ಸರ್, ಕೊಡಬೇಕಲ್ಲ ಅಂದರು. ಡೆಫಿನೆಟ್ ಕರಿತೀನಿ ಅಂತ ಅಲ್ಲಿಂದ ಹದಿನೈದು ದಿನಕ್ಕೆ ಕಾಲ್ ಮಾಡಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಮಾತು ನಾನು ಉಳಿಸ್ಕೊಂಡಿದ್ದೀನಿ, ನೋಡೋಣ ಅವರು ಹೇಗೆ ಮಾಡ್ತಾರಂತ ಇನ್ನು ಮುಂದೆ. ಎರಡನೇದಾಗಿ ನಾನು ಈ ಸಿನಿಮಾದಲ್ಲಿ ಹಾಗೆ ಹೇಳಿದ್ರು ಮೇಡಮ್, ಹೆಂಗೆ ಹೀರೋ ಆಗಿ ವಿಲ್ಲನ್ ಆಗಿ ಇಬ್ಬರನ್ನು ಅವರು ಡೈರೆಕ್ಟರ್ ಟ್ರೈನ್ ಮಾಡಿರ್ತಾರಂತ. ಈ ಕಷ್ಟ ಯಾವುದು ಕೊಡದೆ ಈ ಸಿನಿಮಾದಲ್ಲಿ ನನಗೊಬ್ಬರು ಮಾತ್ರ, ನಾನು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಸ್ಕ್ರಿಪ್ಟ್, ನನ್ನ ಮಗಳ ಸ್ಕ್ರಿಪ್ಟ್ ನೈಟ್ ಮಾತಾಡಿದಾಗ ನಾನು ಅವ್ರು ಮಾಡ್ತಲ್ಲ, ಸ್ಪಾಟಲ್ಲಿ ಡೈಲಾಗ್ ತೆಗಿತಾರೆ ನಾನು. ಸೊ ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಅವ್ರಿಗೆ. ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದರೆ, ಎರಡು ಮೂರು ಸಿನಿಮಾ ಮಾಡಿದರೆ, ಬಟ್ ಅದೆಲ್ಲ ಪೋಸ್ಟ್ ಪ್ರೊಡಕ್ಷನಲ್ಲಿ ಇದೆ. ಬಟ್ ಕೌಂಟಿಂಗ್ ಅವ್ರಿಗಿಂತ ಮುಂದೆ ನನ್ನ ಸಿನಿಮಾ ಫಸ್ಟ್ ಅಂತ ಬಂದಿದೆ. ನನ್ನ ಸಿನಿಮಾದ ಹೀರೋಯಿನಿ ಅವರಿಗೆ ನಾನೊಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. So very ultimate performance sir. ಅವರನ್ನು ನಂಬಿ ಯಾರು ಕೂಡ ಡೆಫಿನೆಟ್ ಒಂದು ಚಾನ್ಸ್ ಕೊಡ್ಬೋದು. ನಾವು ಡೈರೆಕ್ಟ್ರ್ ಕಷ್ಟ ಇಲ್ಲದೆ ಒಂದು ಆರ್ಟಿಸ್ಟ್ ಅಂದರೆ ನಮ್ಮ ಜೀವಿತ ಅವ್ರನ್ನ ಹೇಳ್ಬೋದು. ಮೂರನೇದಾಗಿ ಈ ಸಿನಿಮಾಗೆ ಒಂದು ವಿಲ್ಲನ್ ಬೇಕಿತ್ತು. ಸೊ ಯಾವ ಥರ ಮಾಡೋಣ ಅಂದರೆ, ನನ್ನ ಇಲ್ಲಿ ನಾನು ಬ್ಯಾಂಗ್ಳೂರಲ್ಲಿ ಫಸ್ಟು ಶೂಟ್ ಮಾಡೋ ಮಾಡುವಾಗ ಮಾಡಬೇಕಂತ ಪ್ಲಾನ್ ಇದ್ದಾಗ ಸೊ ಕರೆಕ್ಟಾಗಿ ನನಗೆ ಇಲ್ಲಿ ಕೋಆಪ್ರೇಟಿವ್ ಸಿಗಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಈಗ ಎಲ್ಲಿ ನೋಡಿದ್ರು ಕ್ಯಾಮರಾ ಇಡಲಿಕ್ಕೆ ಕಷ್ಟ ಆಗ್ತಿದೆ. ಸೊ ಆಗಲ್ಲ ಈ ಪರ್ಮಿಷನ್. ಒಂದು ಕ್ಯಾಮ್ರಾ ಇಟ್ಟು ಐದು ನಿಮಿಷಕ್ಕೆ ವ್ಯಾನ್ ಬ ಜೀಪ್ ಬರುತ್ತೆ. ಏನಪ್ಪ ಇಲ್ಲಿ ಇದು ಈ ಕೋಟ್ಲೆಲ್ಲ ತಡ್ಕೊಳಕ್ಕಾಗದೆ ಮ್ಯಾಂಗ್ಳೂರು ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ನಾನು ಇಲ್ಲಿಂದ ಹೋಗಿದ್ದು ಇಬ್ಬರು ನಂಬಿ ಮಾತ್ರ. ಒಂದು ಮಂಜುಳಾ ಮೇಡಮ್, ಇನ್ನೊಂದು ಮಂಜುಳಾ ಮೇಡಮ್ನವ್ರು ನಮ್ಮ ವೆಂಕಟೇಶ್ ಸರ್ ಅವರು ಹೆಂಡತಿ ಅವರು, ಎರಡನೇದು ನಮ್ಮ ಫ್ರೆಂಡು ಪವನ್ ಬಂಗಾರ್ ಅಂತ. ಇವರು ಇಬ್ಬರು ನಂಬ್ಕೊಂಡೆ ನಾನು ಮ್ಯಾಂಗ್ಳೂರು ಹೋಗಿದ್ದು. ಅಲ್ಲಿ ಹೋದ ಮೇಲೆ ಇಸ್ಮಾಯಿಲ್ ಮೂಡುಶೆಟ್ಟಿ ಅಂತ ಅಲ್ಲಿ ಒಂದು ಆ, ದೊಡ್ಡ ವ್ಯಕ್ತಿ ಪರಿಚಯ ಆಗ್ತಾರೆ. ಸೊ ಇವರು ಇವರು ಸಹಾಯ ಎಲ್ಲ ತೊಗೊಂಡು ಈ ಸಿನಿಮಾನ ನಾನು ಹೋಗಿದ್ದು ಮೂರೇ ಜನ, ಬಟ್ ಅಲ್ಲಿ ಮುನ್ನೂರು ಜನ ನನ್ನನ್ನು ಕೈ ಹಿಡಿದು ಈ ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ಮ್ಯಾಂಗ್ಳೂರು ಪೀಪಲ್ಸ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮುಂದಿನ ಚಿತ್ರ ಕೂಡ ನೆಕ್ಸ್ಟು ತುಳು ಸಿನಿಮಾ ಮಾಡಬೇಕಂತ ಒಂದು ಆಸೆ ಇದೆ. ಅದೆಲ್ಲ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಅದಕ್ಕೆ ಡೈರೆಕ್ಟ್ರಾಗಿ ಅದನ್ನು ಹೇಳ್ತೀನಿ. ಮೂರನೇ ವಿಲ್ಲನ್ ಹುಡುಕಿದಾಗ ಶರಣ್ ಸರ್ ಇಂಟ್ರೊಡ್ಯೂಸ್ ಆಗ್ತಾರೆ ಅವರು. ಸೊ ಓಕೆ, ವಿಲ್ಲನ್ ಗೆಟಪ್ ಗಡ್ಡ ಗಿಡ ಅವ್ರು ಹೇಳ್ದಂಗೆ ನೀಟಾಗಿತ್ತು. ಸೊ ಇದು ಪಕ್ಕಾ ವಿಲನ್ ಬಾ, ಇದಕ್ಕಿಂತ ದೊಡ್ಡ ವಿಲನ್ ಯಾರೋ ಹುಡ್ಕೋಣ ಅಂತ ನೋಡಿದೆ. ಅಲ್ಲಿ ಆ, ದೊಡ್ಡ ವಿಲನ್ ವಿಲ್ಲನ್ ಅಂತ ಹುಡುಕ್ದೆ. ಎರಡು ವಿಲ್ಲನು ಒಂದು ಬಂದರು, ಇವರೊಬ್ಬರು ಬಂದರು, ಮತ್ತು ಲಕ್ಷ್ಮೀ ಸುವರ್ಣ ಬಂದರು. ಒಂದಕ್ಕೊಂದು ಬೆಟ್ಟ ಇದೆ, ಇದು ಸಣ್ಣ ಗಡ್ಡ, ಅದು ದೊಡ್ಡ ಗಡ್ಡ. ಸರಿ, ಏನು ಮಾಡೋದು, ಇಬ್ಬರನ್ನು ಯೂಸ್ ಮಾಡಬೇಕಲ್ಲ ಅಂತ ಹೆಂಗೋ ಟೈಟ್ಲ್ ಇಟ್ಟಿದ್ವಲ್ಲ ಲೂಡೋ ಅಂತ, ಆಟ ಆಡ್ಸೋಣ ಅಂದ್ಬಿಟ್ಟು ಒಂದು ಸ್ಕ್ರಿಪ್ಟನ್ನ ಒಂಚೂರು ಆಟ ಆಡ್ತಿದ್ವಿ. ಕರೆಕ್ಟಾಗಿ ಅವರು ತಕ್ಕಂಥ ಕ್ಯಾರೆಕ್ಟ್ರು ಅದೇ ಹುಡ್ಕೊಂತು ಕತೆ. ಸೊ ಅದರಲ್ಲಿ ಮೊದಲನೇ ವಿಲ್ಲನ್ ಆಗಿ ನಮ್ಮ ಲಕ್ಷ್ಮೀ ಸುವರ್ಣ ಸರ್ ತುಂಬ ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಸರ್. ಈ ಸಿನಿಮಾದಲ್ಲಿ ನೋಡ್ತೀರಾ, ಸಖತ್ತಾಗಿ ಎದುರಿಸ್ತಾರೆ. ಇವರು ಅವ್ರ ಕೈ ಅಂದರೆ ಇವ್ರಿಗಿಂತ ಎರಡು ಕೈ ಎರಡನೇ ವಿಲ್ಲನು ಶರಣ್ ಸರ್. ಇದರಲ್ಲಿ ಟ್ವಿಸ್ಟ್ ಏನಂದರೆ, ಲೂಡೋದಲ್ಲಿ ವಿಲನ್ ಆಗಿರೋರು ಕೊನೆಗೆ ಎಲ್ಲ ಸಿನಿಮಾ ಮುಗಿಯುತ್ತೆ, ಒಂದು ಕ್ಲೈಮ್ಯಾಕ್ಸ್ ಸಾಂಗ್ ಎಲ್ಲ ಮುಗಿದು ಇನ್ನೇನು ಎಂಡ್ ಬಂದಾಗ ಮತ್ತೆ ರೀ ಓಪನ್ ಆಗುತ್ತೆ. ಈ ವಿಲನ್ ಮತ್ತೆ ಹೀರೋ ಆಗಿ ಬರ್ತಾರೆ. ಯಾರು? ಶರಣ್ ಸರ್. ಆವಾಗ ಇವರು ಗೆಟಪ್ನ ಚೇಂಜ್ ಮಾಡಿದ್ದು. ಈ ನನ್ನ ಫಸ್ಟ್ ಸ್ಟಾರ್ಟಿಂಗ್ ಕ್ಯಾಮ್ರಾ ಇಟ್ಟಾಗ ಸಖತ್ ನರ್ವಸ್, ಅವ್ರ ಕೈಯಲ್ಲಿ ಆಗಲಿಲ್ಲ. ಹೋಗ್ತಾ ಹೋಗ್ತಾ ಕೊನೆಗೆ ಈ ಹೀರೋ ಆಗಿದ್ದ ಕಾರಣ ಉಂಟು ಸರ್. ನನ್ನ ಕೈಯಲ್ಲಿ ಒಂದು ಸಾಂಗ್ ಶೂಟ್ ಮಾಡಬೇಕಿತ್ತು ಸರ್, ಒಂದು ಅವಕಾಶ ಇದ್ದರೆ ನನ್ನ ಕೈಲಿ ಏನಾದರೂ ಮಾಡೋಕ್ಕಾಗತ್ತ ಅಂತ ಕೇಳಿದಾಗ ಅದು ಇಂಟ್ರೆಸ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು. ಒಂದು ವಿಲ್ಲನ್ ಒಂದು ಹೀರೋವಾಗಿ ನಾನು ಮಾಡೋಕ್ಕಾಗುತ್ತಾ ಅಂತ ಕೇಳಿದಾಗ ನನಗೆ ಅವರು ಅವರು ಅಪ್ರೋಚ್ ನನಗೆ ಇಷ್ಟ ಆಯಿತು. ಇಮಿಡಿಯೇಟ್ ಅದಕ್ಕೆ ತಕ್ಕಂತ ನಾನು ಸ್ಕ್ರೀನ್ ಪ್ಲೇ ಮಾಡಿ ಅದನ್ನು ಕೂಡ ಕಂಪ್ಲೀಟ್ ಮಾಡಿ ಅದು ಇನ್ನೂ ಪಿಕ್ಚರ್ಗೆ ಇನ್ನೂ ತೂಕ ಜಾಸ್ತಿ ಆಯಿತು. ಅಂಥ ವಿಲ್ಲನ್ ಆಗಿ ಬಂದು ತುಂಬ ನರ್ವಸಲ್ಲಿ ಆ್ಯಕ್ಟ್ ಮಾಡಿ ಹೀರೋ ಆಗಿ ನೆಕ್ಸ್ಟ್ ತುಳು ಸಿನಿಮಾ ಅಂತ ಹೇಳಿದ್ನ, ಅದಕ್ಕೆ ಫಸ್ಟ್ ಮೊಟ್ಟೆ ಮೊದಲ ಮ್ಯಾಂಗ್ಳೂರಲ್ಲಿ ಡೈರೆಕ್ಷನ್ ಮಾಡೋಕೆ ರೆಡಿ ಆಗ್ತಾ ಇದ್ದಾರೆ. ನನ್ನ ಸ್ಕ್ರಿಪ್ಟಲ್ಲಿ ಮೊದಲನೇ ಮೊದಲ ಒಂದು ಮೊದಲನೇದಾಗಿ ಡೈರೆಕ್ಷನ್ ಮಾಡೋಕ್ಕೆ ಶರಣ್ ರಾಜ್ ಕಾಸರಗೋಡು ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಆಲ್ the best ನಾನು ಕೇಳ್ಕೊಳ್ತಾ ಇದ್ದೀನಿ.
ಹೇಳೋದು ನಮ್ಮ ನಾಯಕರಾದಂಥವರು ಕೇವಲ ಜನಗಳ ಹಿತದೃಷ್ಟಿ, ಕಷ್ಟ ಇವುಗಳನ್ನೆಲ್ಲ ಅಲ್ಲದೆ ಅವರ ಮನರಂಜನೆಗೆ ಕೂಡ ಪಾತ್ರ ವಹಿಸ್ತಾರೆ, ಅದಕ್ಕೂ ಕೂಡ ಸಹಕರಿಸ್ತಾರೆ, ಅದಕ್ಕೂ ಕೂಡ ಜೊತೆಯಾಗಿ ನಿಲ್ತಾರೆ ಅನ್ನೋದನ್ನ ನಮ್ಮ ದಿನೇಶ್ ಸರ್ ತೋರಿಸ್ಬಿಟ್ರು. ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮ ಈ ಸಹಕಾರ ಯಾವಾಗ್ಲೂ ನಮ್ಮ ಚಿತ್ರರಂಗದ.
ಕೂತ್ಕೊಂಡೇ ಮಾತಾಡಿ ಸರ್.
ಹಾಂ, ಇವತ್ತು ಲೂಡೋ ಫಿಲಮಿನ ಆಡಿಯೋ ಲಾಂಚ್ ಅಲ್ಲ ಇವತ್ತು ಆಗ್ತಾ ಇದೆ. ಇದು ಎಲ್ಲ ನಮ್ಮ ಯುವಕ ಸ್ನೇಹಿತರೆಲ್ಲರೂ ಸೇರಿ ಇದನ್ನು ಈ ಫಿಲಮನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕ್ಷೇತ್ರದ ಹುಡುಗಿಯಾದಂಥ ಜೀವಿತ ಅವರು ಈ ಫಿಲಮಿನ ಹೀರೋಯಿನ್ ಆಗಿದ್ದಾರೆ. ಭಾಳ ನಮಗೆ ಸಂತೋಷ. ಯುವ ಪ್ರತಿಭೆ ಇವತ್ತು ಭಾಳ ಒಂದು ಉತ್ಸಾಹದಿಂದ, ಆಸಕ್ತಿಯಿಂದ ಅವರು ಈ ಒಂದು ಫಿಲಿಮ್ನಲ್ಲಿ ಅವರು ಮಾಡ್ತಾಯಿದ್ದಾರೆ. ಮತ್ತು ಫಿಲಿಮಿನ ನಮ್ಮ ಹೀರೋ ಯಾರು? ಹೀರೋ ಯಾರು ಬಂದಿಲ್ಲ? ಹೌದಾ, ಶರಣ್ ರಾಜ್ ಅವರು. ಅದೇ ಶರಣ್ ರಾಜ್ ಅವರು ಮತ್ತು ಆರ್ಯನ್ ಆರ್ಯನ್ ಇಬ್ಬರು ಯುವಕರು ಅವರು ಕೂಡ ಇವತ್ತು ಈ ಫಿಲಿಮ್ನಲ್ಲಿ ಅವರು ಇದ್ದಾರೆ. ಮತ್ತು ನಮ್ಮ ನಿರ್ದೇಶಕರು ಯೋಗರಾಜ್ ಅವರು ಭಾಳ ಅನುಭವ ಇರ್ತಕ್ಕಂಥವ್ರು, ಒಳ್ಳೊಳ್ಳೆ ಫಿಲಿಮ್ಗಳನ್ನೆಲ್ಲ ಅವರು ಮಾಡಿದ್ದಾರೆ. ಸೊ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಒಳ್ಳೆಯ ಒಂದು ಚಿತ್ರಗಳು ಬರ್ತಕ್ಕಂಥದ್ದು ಖಂಡಿತವಾಗಿಯೂ ಭಾಳ ಅಗತ್ಯ ಇದೆ. ಮತ್ತು ಅದರಲ್ಲೂ ಕೂಡ ಹೊಸ ಯುವ ಪ್ರತಿಭೆಗಳು, ಹೊಸ ಒಂದು ಚಿಂತನೆ ಇರ್ತದೆ ಯಾವಾಗಲೂ ಕೂಡ ಯುವಕರಲ್ಲಿ ಮತ್ತು ಅವರ ಒಂದು ಆಲೋಚನೆಯಲ್ಲಿ ಒಂದು ಹೊಸತನ ಇರ್ತದೆ. ಮತ್ತು ಒಂದು ಬೇರೆ ರೀತಿಯಲ್ಲಿ ನಾವು ಏನೇ ಮಾಡಿದ್ರು ಕೂಡ ಹೊಸ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯೋಗ ಮಾಡ್ತಕ್ಕಂಥ ಧೈರ್ಯ ಕೂಡ ಇರ್ತದೆ. ಇದು ಏನಾಗ್ತದೆ, ನಾವು ಹೆಚ್ಚು ವಯಸ್ಸಾಗ್ತಾ ಆಗ್ತಾ ನಾವು ಯಥಾಸ್ಥಿತಿಗೆ ಹೆಚ್ಚು ಹೋಗ್ತೀವಿ. ಏ ಯಾಕಪ್ಪ ನಮ್ಗೆ ಯಾಕೆ ಬೇಕು, ಇರೋದನ್ನೇ ಫಾರ್ಮುಲಾ ಪ್ರಕಾರ ಹೋಗ್ಬಿಡೋಣ, ಮಾಡಿಬಿಡೋಣ ಅಂತಲೇ ಇರ್ತದೆ. ಆದರೆ ಒಂದು ಹೊಸ ಪ್ರಯೋಗಗಳು, ಹೊಸ ಆಲೋಚನೆಗಳು ಅದು ಕೂಡ ಭಾಳ ಅಗತ್ಯ. ಯಾಕೆಂದರೆ ಕ್ರಿಯೇಟಿವ್ ಫೀಲ್ಡ್ ಇದು. ಈ ಕ್ರಿಯೇಟಿವ್ ಫೀಲ್ಡಲ್ಲಿ ನಾವು ನಮ್ಮ ಒಂದು ಏನು ಆಲೋಚನೆಗಳಿರ್ತದೆ ಅದನ್ನು ನಾವು ಈ ಸಿನಿಮಾ ಮುಖಾಂತರ ಅದನ್ನು ಜನರ ಮುಂದೆ ತೋರಿಸುವಂಥದ್ದು, ಅದು ಕಾರ್ಯಗತ ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತದೆ.